ಜನವಿರೋಧಿ, ನಾಡ ವಿರೋಧಿ ಹಾಗೂ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಳಗಾವಿಯಲ್ಲಿ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ಘಟಕದ ವತಿಯಿಂದ ಬೃಹತ್ ಹೋರಾಟ ಮತ್ತು ಸಾರ್ವಜನಿಕ ಸಭೆ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ KS Eshwarappa ಅವರು ಮಾತನಾಡಿದರು.
ರೈತರು ಬರಗಾಲದಲ್ಲಿ ಒದ್ದಾಡ್ತಾ ಇದ್ದಾರೆ, ಬೆಳೆ ಪರಿಹಾರ ಕೊಡ್ತಿಲ್ಲ. ಎಲ್ಲ ಜಿಲ್ಲೆಗೂ ಹಣ ಬಿಡುಗಡೆ ಮಾಡಿಬಿಟ್ಟಿದ್ದೀನಿ, ಬೆಳೆ ಪರಿಹಾರ ಕೊಟ್ಬಿಟ್ಟಿದ್ದೀನಿ. ಬೆಳೆ ಪರಿಹಾರ ಬಂದಿದೆಯಾ ನಿಮಗೆ? ಬಂದಿದ್ಯಾ? ಸಿದ್ದರಾಮಯ್ಯ ಹೇಳಿದಾರೆ ಬೆಳೆ ಪರಿಹಾರ ಕೊಟ್ಬಿಟ್ಟಿದ್ದೀವಿ ಅಂತ. ಇಷ್ಟು ಸುಳ್ಳು ಹೇಳಂತ ಮುಖ್ಯಮಂತ್ರಿ ನಾನು ನೋಡಲಿಲ್ಲ. ಸಾಲದ ಹೊರೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸತ್ತಿರಂತ ಒಟ್ಟು ಜನ ರೈತರು 456 ಜನ. ಸಾಲದ ಭಾರ ತಡಿಲಾರ್ದೆ 456 ಜನ ಸತ್ರೆ ಮುಖ್ಯಮಂತ್ರಿಗಳು ಬೆಳೆ ಪರಿಹಾರ ಕೊಟ್ಬಿಟ್ಟಿದ್ದೀರಿ ಅಂತ ಹೇಳ್ತಾರೆ. 74 ಲಕ್ಷ ಹೆಕ್ಟೇರ್ ಬಿತ್ತನೆ ಆಗಿದೆ, 46 ಲಕ್ಷ ಬೆಳೆ ನಾಶ ಆಗಿದೆ. ಯಾರು ಕೇಳಬೇಕು? ಎಷ್ಟು ಅನ್ಯಾಯ ಮಾಡ್ತಾರೆ ಅಂತ ಮುಖ್ಯಮಂತ್ರಿಗಳು.